ಹೋಗು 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 ಹೋಗು. ಬಿಸಿಲಿಲ್ಲ, ಯಾಕೆ ಹಂಗೆ ಒದ್ದಾಡ್ತಾ ಇದೆಯಾ? ಈ ರೀತಿ ನಿಮ್ಮ ಕೈ ಹಾಕಿದ ಕಡೆ ಎರೆಹುಳು ಸಿಗಬೇಕು. ಈ ರೀತಿ ಸಣ್ಣ ಸಣ್ಣ ಎರೆಹುಳುನ ನಾವು ಬಿಟ್ಟರೆ ದೊಡ್ಡ ದೊಡ್ಡ ಎರೆಹುಳು ಆಗಿ ಇವು ಇನ್ನೊಂದಷ್ಟು ದಿನದಲ್ಲಿ ಏನೊಂದು ತಿಂಗ್ಳುಗಟ್ಟಲೆಗಾಲ ತೊಗೊಂಡು ಬೆಳೆದು ಮರಿ ಇಡ್ತವೆ, ಮೊಟ್ಟೆ ಹಾಕ್ತವೆ. ಅದರಲ್ಲಿ ಸುಮಾರು ಮರಿಗಳು ಬರ್ತವೆ. ನಿನ್ನ ಓಕೆ, ಈಗ ಇದನ್ನೇ ನಾವು ಗಾಡಿ ತೊಗೊಬಂದು ಸಾಯಿಸ್ಬಿಟ್ರೆ, ಟ್ರ್ಯಾಕ್ಟ್ರ್ ತೊಗೊಬಂದು ಉಳುಮೆ ಮಾಡುವಾಗ ಸಾಯಿಸ್ಬಿಟ್ರೆ ಅದು ಸತ್ತೋಗ್ಬಿಡುತ್ತೆ. ಈಗ ನಾನು ಸುಮ್ಮನೆ ಹಿಂಗಂದರೆ ಸತ್ತೋಗ್ಬಿಡುತ್ತೆ, ನೀವು ಟ್ರ್ಯಾಕ್ಟ್ರ್ ತೊಗೊಬಂದರೆ ಸಾಯಲ್ವಾ? ಹಂಗಾಗಿ ಆ ಥರ ಏನು ತರದೆ ಬಿಟ್ಟರೆ ನಿಮ್ಮ ಭೂಮಿಯಲ್ಲಿ ಎರೆಹುಳು ವೃದ್ಧಿಯಾಗಿ ನಿಮ್ಮ ಭೂಮಿಯ ಅಂತರ್ಜಲ ಮಟ್ಟ ದಿನೇ ದಿನೇ ಹೆಚ್ಚಾಗುತ್ತೆ. ಈಗ ಮಳೆಗಾಲದಲ್ಲಿ ಸ್ವಲ್ಪ ಭೂಮಿನ ಅಗಿಯೋಕ್ಕೆ ನನಗೆ ಬೇಜಾರಾಗುತ್ತೆ, ಯಾಕಂತಂದರೆ ಎರೆಹುಳುಗಳ ಮೇಲೆ ಇರುತ್ತೆ. ಈಗ ಯಾವುದೋ ಒಂದು ಕೆಲಸ ಮಾಡಬೇಕಾಗಿತ್ತು, ಮಾಡಲೇಬೇಕು, ವಿಧಿ ಇಲ್ಲ. ಎರೆಹುಳುಗಳು ಇರ್ತವೆ, ಅವಕ್ಕೇನೋ ಡ್ಯಾಮೇಜ್ ಆಗೋದು ಬೇಡ ಅಂತ ಅಂದ್ಕೊಂಡು ಮಾಡ್ತಿದ್ದೆ. ಆದರೂ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಎರೆಹುಳು ಸತ್ತೋಯ್ತು, ದೊಡ್ಡ ಎರೆಹುಳು, ಇದೊಂದು ಎರೆಹುಳು. ಈ ರೀತಿ ಎರೆಹುಳುಗಳು ನಮಗೆ ಗೊತ್ತಿಲ್ದಂಗೆ ಸತ್ತೋಗ್ಬಿಡ್ತವೆ. ಆ ಮಳೆ ನೀರನ್ನೆಲ್ಲ ಇಂಗ್ಸಿರುತ್ತೆ. ಇದು ಇದು ಅದು ನೋಡಿ, ಈ ರೀತಿ ಪಕ್ಷಿ ಮೊಟ್ಟೆ ಇಟ್ಟಿದೆ. ಇವಾಗ ಗೌಜ್ಲಕ್ಕಿ ಆರ್ತು ಅಂತಂದರೆ ಅಲ್ಲೇನೋ ಒಂದು ಮೊಟ್ಟೆ ಇರ್ಬೋದೇನೋ ಅಂದ್ಕೊಂಡು ಬಂದೆ, ಗೌಜಲಕ್ಕಿ ಮೊಟ್ಟೆ ಇಕ್ಕಿದೆ. ಹಾಗಾಗಿ ನಾವು ಇಲ್ಲಿಗೆ ಬಂದರೆ ಅದಕ್ಕೆ ತೊಂದರೆ ಆಗುತ್ತೆ. ಹಂಗಾಗಿ ನಾನು ಇಲ್ಲಿಗೆ ಬರಲ್ಲ ಇನ್ಮೇಲೆ. ಇನ್ನೊಂದು ಹತ್ತು ಹದಿನೈದು ದಿನ ಇಲ್ಲಿಗೆ ಬರಲ್ಲ. ನಮಸ್ತೆ. ನಾವು ಸಾವಯವ ಕೃಷಿ ಮಾಡೋದ್ರಿಂದ ಏನು ಲಾಭ, ಅದು ಮಣ್ಣಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಾವು ನೋಡೋದಾದರೆ, ರೀಸೆಂಟಾಗಿ ನಿನ್ನೆ ಮೊನ್ನೆ ಮಳೆ ಬಂದಿದೆ, ಎರೆಹುಳು ಎಲ್ಲ ಮೇಲಿರುತ್ತೆ. ಅಕಸ್ಮಾತ್ ನೀವು ಈ ಭೂಮಿಗೆ ಕೆಮಿಕಲ್ ಉಳುಮೆ ಅದು ಇದು ಏನಾದರೂ ಮಾಡ್ತಿದ್ರೆ ಎರೆಹುಳುಗಳು ನಿಮಗೆ ಬೇಗ ಸಿಗಲ್ಲ. ನೀವೇನೂ ಮಾಡದೆ ಸಾವಯವ ಕೃಷಿ ಮಾಡ್ತಿದ್ರೆ ನಿಮ್ಗೆ ಎರೆಹುಳು ಈಗ ಇವಾಗ ತೆಗ್ದಿದ್ದೀನಲ್ಲ ಈ ಮಣ್ಣು ಉಂಡೆ, ಈ ಮಣ್ಣು ಉಂಡೆಲಿ ಸಿಗಬೇಕು ನನಗೆ ಎರೆಹುಳು ಮರಿಗಳು. ಇಲ್ಲಿಲ್ಲ, ಇಲ್ಲಿದೆ ನೋಡಿ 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 ನೋಡಿ, ಅಲ್ಲಿದೆಯಲ್ಲ. ಈ ರೀತಿ ಮೇಲ್ಗಡೆನೇ ಇರುತ್ತೆ ಮಳೆ ಬಂದಾಗ. ಇದು ಚಿಕ್ಕ ಎರೆಹುಳು, ಸಣ್ಣ ಎರೆಹುಳು, ತುಂಬ ದೊಡ್ಡ ದೊಡ್ಡ ಎರೆಹುಳುಗಳು ಕೂಡ ಸಿಕ್ಕಿವೆ ನನಗೆ. ಬಮ್ಮ ಒಳಗಡೆ ಹೋಗು, ಹೋಗು ಒಳಗಡೆ ಹೋಗು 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 ಹೋಗು. ಬಿಸಿಲಿಲ್ಲ, ಯಾಕೆ ಹಂಗೆ ಒದ್ದಾಡ್ತಾ ಇದೆಯಾ? ಈ ರೀತಿ ನಿಮ್ಮ ಕೈ ಹಾಕಿದ ಕಡೆ ಎರೆಹುಳು ಸಿಗಬೇಕು. ಆವಾಗ ನೀವು ಮಾಡ್ತಿರೋಂಥ ಒಂದು ನೋಡಿ, ಈ ಮಣ್ಣಲ್ಲಿದೆಯಲ್ಲ ಇವೆಲ್ಲ ಕಪ್ಪು ಕಪ್ಪಗೆ, ಇವೆಲ್ಲ ಸಾವಯವ ತ್ಯಾಜ್ಯಗಳು ಕಳ್ತಿರುವಂಥದ್ದು. ಈ ಮಣ್ಣಿನಲ್ಲಿ ಸುವಾಸನೆ ಇರುತ್ತೆ. ಬೇರೆ ಕಡೆ ನೋಡೋಣ. ಸುಮ್ಮನೆ ಹಂಗೆ ಅಗಿದು ಕೈಯಲ್ಲಿ ಎಷ್ಟು ಕೈಯಲ್ಲಿ ಅಗಿಯೋಕ್ಕಾಗತ್ತೆ ಅಷ್ಟರಲ್ಲಿ ನಮ್ಗೆ ಎರೆಹುಳು ಸಿಕ್ಕರೆ ಈ ಭೂಮಿ ಚೆನ್ನಾಗಿದೆ ಅಂತ ಅರ್ಥ. ಇಲ್ಲೊಂದ್ಸಲ ನೋಡೋಣ. ಇಲ್ಲಿ ನೋಡಿ ಎರೆಹುಳು. ನಿಮಗೆ ಸುಮ್ಮನೆ ಹಂಗೆ ಇದು ಮಾಡಿದ್ರೇ ಈ ರೀತಿ ಎರೆಹುಳುಗಳು ಸಿಗಬೇಕು. ಆ ಭೂಮಿನ ಅದರಷ್ಟಕ್ಕೆ ನೀವು ಬಿಟ್ಬಿಟ್ಟಿದ್ದೀರಾ ಅಂತ ಅರ್ಥ ಈ ರೀತಿ ಎರೆಹುಳುಗಳು ಸಿಕ್ಕರೆ. ಈಗ ರೀಸೆಂಟಾಗಿ ಬ್ರಷ್ ಕಟರ್ ಮಾಡಿದ್ದೀನಿ. ಮಳೆ ಬೇರೆ ಬಂದಿದೆ ನನ್ನ ಅದೃಷ್ಟಕ್ಕೆ. ಎರಡೂ ಬೆರೆತು ಒಳ್ಳೆ ಗೊಬ್ಬರ ತಯಾರಾಗುತ್ತೆ. ಭೂಮಿ ಮೇಲೆ ಕಾಲಿಡ್ತಾ ಇದ್ದರೆ ಒಳ್ಳೆ ಹಾಸಿಗೆ ಮೇಲೆ ಕಾಲಿಟ್ಟಿರೋ ಒಂದು ಅನುಭವ. ಮೆತ್ತಗಿದೆ ನೋಡಿ ಈ ರೀತಿ. ಇದೆಲ್ಲವೂ ಕೂಡ ಭೂಮಿಯಲ್ಲಿ ಬೆರೆತು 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 ಭೂಮಿ ಫಲವತ್ತಾಗುತ್ತೆ. ನೋಡಿ ಇಲ್ಲಿ ಎರೆಹುಳು ಕಾಣಿಸ್ತಿದ್ಯಾ? ಈ ರೀತಿ ಕೈ ಹಾಕಿದ ಕಡೆ ಎರೆಹುಳು ಸಿಗಬೇಕು ನಿಮಗೆ. ದೊಡ್ಡ ಎರೆಹುಳು ಇದ್ದಾವೆ, ಆದರೆ ಕೆಳಗಡೆ ಇದ್ದಾವೆ ಅವು. ಭೂಮಿನ ಏನೂ ಮಾಡದೆ ಈ ರೀತಿ ಬಿಟ್ಟರೆ ಎರೆಹುಳು ಜೀವಿಗಳು ಬರ್ತವೆ. ಆರು ತಿಂಗಳಿಗೆ ಒಂದು ಸಲ ಬ್ರಷ್ ಕಟ್ ಹೊಡೀರಿ, ಇಲ್ಲ ನಿಮ್ಗೆ ಬೇಕು ಅನ್ನಿಸ್ದಾಗ ಬ್ರಷ್ ಕಟ್ ಹೊಡಿಬೇಡಿ ಹೊಡೀರಿ. ತುಂಬ ಸಲ ಬ್ರಷ್ ಕಟ್ ಹೊಡೀರಿ ಅಂತೆಲ್ಲ, ವರ್ಷಕ್ಕೆ ಒಂದು ಎರಡು ಸಲ ಬ್ರಷ್ ಕಟ್ ಹೊಡೀರಿ, ಇಲ್ಲ ಮೂರು ಸಲ ಹೊಡೀರಿ. ಆ ಗಿಡ ಎದ್ದೋಳೋ ತನಕ ಹೊಡೀರಿ. ಈಗ ಇಲ್ಲೊಂದು ಬಾಳೆ ಇದೆ ಅಲ್ವಾ, ಈ ಬಾಳೆಗೆ ನಾನೇನು ಗೊಬ್ಬರ ಗಿಬ್ಬರ ಏನೂ ಕೊಡ್ತಾಯಿಲ್ಲ, ಅದೇ ಬರ್ತಾಯಿರೋ ಬಾಳೆ. ನೀರು ಕರೆಕ್ಟಾಗಿ ಕೊಡ್ತಾಯಿದ್ದೀನೋ ಇಲ್ವೋ ನನಗೂ ಗೊತ್ತಿಲ್ಲ. ಇವೆಲ್ಲ ಫುಲ್ಲು ಪ್ರಕೃತಿಗೆ ಹೊಂದ್ಕೊ ಬರ್ತಾಯಿದ್ದಾವೆ. ನಾನು ಇದ್ರ ಬಗ್ಗೆ ಏನೂ ಕೇರ್ ಮಾಡ್ತಾಯಿಲ್ಲ, ಆದರೆ ನೀವು ಕೇರ್ ಮಾಡಿ ನೆಟ್ಬಿಟ್ಟು ಈ ರೀತಿ ಏನೂ ಮಾಡದೆ ಅದು ಬಂದಂಗೆ ಬರಲಿ ಅಂತ ನನ್ನ ಥರ ಬಿಡಬೇಡಿ. ನಾನು ಒಂದು ಪ್ರಯೋಗ, ಅದೇ ಅದು ಹೆಂಗೆ ಬರುತ್ತೆ, ಅದಾಗೆ ಅದೇ ಬರುತ್ತಾ, ಇಲ್ಲ ನಾನೇನಾದ್ರು ಕೇರ್ ಮಾಡಬೇಕಾ? ಕೇರ್ ಮಾಡಲೇಬೇಕು, ಆದರೆ ನಾನು ಅದ್ರ ಪಾಡ್ಗದು ಬಿಟ್ಬಿಟ್ಟಿದ್ದೀನಿ, ನೇಚರ್ ಜೊತೆ ಬಾ ಅಂತ. ಇಲ್ಲಿ ನನ್ನ ಹಸ್ತಕ್ಷೇಪ ಏನಂತಂದರೆ ಅವಾಗವಾಗ ನಾನು ಈ ರೀತಿ ಕಳೆ ಹೊಡಿತೀನಿ, ಅದೇ ನನ್ನ ಒಂದು ಹಸ್ತಕ್ಷೇಪ. ಕಳೆ ಹೊಡಿತೀನಿ ಅಂತಂದರೆ ಬ್ರಷ್ ಕಟ್ ಬ್ರಷ್ ಕಟ್ರಲ್ಲಿ ನಾನು ಇಲ್ಲಿವರೆಗೂ ರಿಮೂವ್ ಮಾಡ್ತೀನಿ ಕಳೆನ. ಫುಲ್ಲು ಭೂಮಿಗೆ ಹಾಕಲ್ಲ, ಇಲ್ಲಿವರೆಗೂ ಕಳೆ ರಿಮೂವ್ ಮಾಡ್ತೀನಿ. ಈ ಭಾಗದಲ್ಲಿ ನಿನ್ನೆ ಮೊನ್ನೆ ಚೆನ್ನಾಗಿ ಮಳೆ ಆಗಿದೆ. ಈ ರೀತಿಯ ಒಂದಷ್ಟು ಬಿಲಗಳಿರ್ತಾವಲ್ಲ, ಆ ಮಳೆ ನೀರನ್ನೆಲ್ಲ ಇಂಗಿಸಿರುತ್ತೆ. ಇದು ಇದು ಅದು ಆ ಬಿಲಗಳಿರೋ ಜಾಗದಲ್ಲಿ ಮಣ್ಣು ಸಿಕ್ಕಾಪಟ್ಟೆ ಹಗುರವಾಗಿರುತ್ತೆ ನೋಡಿ. ಆ ಮಣ್ಣನ್ನು ತೆಗೆದು ಇಲ್ಲಿ ಅದು ಹಾಕಿರುವಂಥದ್ದು. ಇಲಿಗಳಾಗಿರ್ಬೋದು, ಏನಾದರೂ ಆಗಿರ್ಬೋದು, ಅವು ಈ ಥರ ಮಣ್ಣನ್ನು ತೆಗ್ದು ತೆಗ್ದು ಹಾಕಿರುತ್ತೆ. ಈ ಮಣ್ಣೆಲ್ಲ ಸಿಕ್ಕಾಪಟ್ಟೆ ಮೃದುವಾಗಿರುತ್ತೆ. ಅದರಲ್ಲೂ ಒಂದು ಮಳೆ ಬಂತು ಅಂತಂದರೆ ಸಖತ್ತು. ನೋಡಿ ಎಷ್ಟೊಂದು ಬಿಲಗಳಿದ್ದಾವೆ. ಇದೆಲ್ಲ ನಮ್ಮ ಕೊಳವೆ ಬಾವಿಗಳು ಅಂತಲೇ ಅನ್ನಿ, ಸಣ್ಣ ಸಣ್ಣ ಕೊಳವೆ ಬಾವಿಗಳು. ಇದೆಲ್ಲ ನಮ್ಮ ಬಾವಿಯನ್ನು ರೀಚಾರ್ಜ್ ಮಾಡಿಸೋವಂಥ ಸಣ್ಣ ಸಣ್ಣ ಬಾವಿಗಳು, ಪ್ರಕೃತಿ ಮಾಡಿರೋ ಬಾವಿಗಳು. ನೀರನ್ನು ಇಂಗಿಸುತ್ತೆ. ಇನ್ನು ಬನ್ನಿ, ಈ ಒಂದು ಜಾಗದಲ್ಲಿ ಕಳೆ ಹೊಡೆದಿಲ್ಲ ನಾನು. ಈ ಕಳೆಯಲ್ಲಿ ನಿಮಗೆ ಎರೆಹುಳು ಹುಡ್ಕೋದು, ನಿಮ್ಮ ನಿಮ್ಮ ಭೂಮಿ ಚೆನ್ನಾಗಿದೆ ಅನ್ನೋ ಸ್ಥಿತಿ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಮಳೆ ಬಂದಾಗ ಯಾವ್ದಾದ್ರು ಕಳೆನ ಹಿಂಗೆ ತೆಗೀರಿ, ಇದ್ರ ಬುಡದಲ್ಲೂ ಕೂಡ ಎರೆಹುಳು ಈ ರೀತಿ ಇರಬೇಕು. ಏನು ಹೇಳಿ ನನಗೆ ಗೊತ್ತಿಲ್ಲ, ಇದೇ ಫಸ್ಟು ಗಿಡ ಕಿತ್ತಿದ್ದು. ಇದ್ರ ಬುಡದಲ್ಲಿ ಎರೆಹುಳು ಇದೆ ಅಂತ ಗೊತ್ತಿರಲಿಲ್ಲ, ಇರುತ್ತೆ ಅನ್ನೋ ಒಂದು ಅಂದಾಜು ಮೇಲೆ ಕಿತ್ತೆ. ಈ ರೀತಿ ಎರೆಹುಳು ಆ ಒಂದು ಇದು ಕಾಂಗ್ರೆಸ್ ಗಿಡ, ಪಾರ್ಥೇನಿಯಂ. ಪಾರ್ಥೇನಿಯಂ ಗಿಡದ ಬುಡದಲ್ಲಿ ಬೇರಿನಲ್ಲಿ ಆಶ್ರಯ ತಗೊಂಡಿರುತ್ತೆ ಎರೆಹುಳು. ಇದು ಮುಖ್ಯ. ಯಾವುದೇ ಒಂದು ತೋಟದಲ್ಲಿ ಕಳೆನ ಬಿಡೋದು, ಈ ಒಂದು ಜೀವಿಗಳು ವಾಸ ಮಾಡಲಿ, ಮತ್ತು ಆ ಬೇರಿನಲ್ಲಿ ವಾಸ ಮಾಡ್ತಾ ಇರ್ತವೆ ಅವು. ಮತ್ತು ಆಹಾರನೂ ಕೂಡ ಅದನ್ನು ಹುಡ್ಕೊಂಡು ಅಲ್ಲಿಗೆ ಬಂದಿರುತ್ತೆ. ಆಹಾರ ಸಿಗೋದಕ್ಕೆ ಅದು ಅಲ್ಲಿ ಬಂದಿರೋದು. ಹಾಗಾಗಿ ನೋಡಿ ಎರೆಹುಳು ಇನ್ನೂ ಸುಮಾರು ತೋರಿಸ್ತೀನಿ. ಚಿನಿ, ನಿನ್ನನ್ನು ಎತ್ಬಿಟ್ಟೆ, ನಿನ್ನ ಮಣ್ಣಿಗೆ ಬಿಡಲಾ ವಾಪಸ್ಸು? ನಾವು ದೇಸಿ ತಳಿ ಎರೆಹುಳು ಸಂರಕ್ಷಕರು, ಕೇಳಿದ್ದೀರಾ ಎಲ್ಲರೂ? ಆದರೆ ನಾವು ಮಾತ್ರ ದೇಸಿ ತಳಿ ಎರೆಹುಳು ಸಂರಕ್ಷಕರು. ಹೋಗಮ್ಮ.
ಒಂದೇ ಒಂದು ನಿಮಿಷ. ಯಾಕೆ ಹಂಗೆ ಗುದ್ದಾಡ್ತೀಯಾ? ಇಲ್ಲೇನು ಬಿಸಿಲಿದೆಯಾ? ಬಿಸಿಲಿಲ್ಲ ತಾನೇ? ಒಳ್ಳೆ ಜಾಗಕ್ಕೆ ಬಿಡ್ತಾಯಿದ್ದೀನಿ, ಹೋಗು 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 ಹೋಗು. ನೀವು ಕೂಡ ನಮ್ಮ ಸಂಘಕ್ಕೆ ಸೇರ್ಬೋದು. ದೇಸಿ ತಳಿ ಸಂರಕ್ಷಕರು ಯಾವ ರೀತಿ ನಮ್ಮ ಸಂಘಕ್ಕೆ ಸೇರ್ಬೋದು ಅಂತಂದರೆ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಗಳನ್ನೆಲ್ಲ ನೋಡಿ, ಅದರಲ್ಲಿ ಇದನ್ನೇ ಹೇಳ್ಕೊಡೋದು, ದೇಸಿ ತಳಿಗಳನ್ನ ಹೇಗೆ ಉಳಿಸೋದು. ಮತ್ತು ನೀವು ಆ ಎರೆಹುಳು ನೋಡಿದ್ರಲ್ವಾ, ನಾನು ಈ ಒಂದು ತೋಟಕ್ಕೆ ಗಿಡಗಳಿಗೆ ಆಗಲಿ ವರ್ಮಿ ಕಾಂಪೋಸ್ಟ್ನ ತಂದಾಕ್ತಿಲ್ಲ ಬೇರೆ ಕಡೆಯಿಂದ. ಅದರಲ್ಲಿ ನನಗೊಂದು ದ್ವಂದ್ವ ಇದೆ. ನಮ್ಮ ಮನೆಗೆ ಬೇರೆಯವ್ರನ್ನ ಕರ್ಕೊಬಂದು ಬಿಟ್ಟಂಗೆ. ಏನು ಗೊತ್ತಾ, ಆಫ್ರಿಕನ್ ಟಾಲ್ ಬ್ರೀಡ್ಗಳು ಅಂತಾರೆ, ಇಲ್ಲ ಫಾರಿನ್ ಬ್ರೀಡ್ಗಳು, ಅವೆಲ್ಲ ಬೇರೆ ಬೇರೆ ಊರ್ನ ಊರ್ನವು ಅಂತಾರೆ. ಹಂಗಾಗಿ ಅವುಗಳನ್ನ ಕರ್ಕೊಬಂದು ನಾನು ನಮ್ಮ ಮನೆಗೆ ಬೇರೆ ಬೇರೆ ದೇಶದವು ಅಂತಾರೆ. ಹಂಗಾಗಿ ಅವುಗಳನ್ನ ಬಿಟ್ಟು ಕರ್ಕೊಬಂದು ನಾನು ನಮ್ಮ ಒಂದು ತೋಟಕ್ಕೆ ಬಿಟ್ಕೊಂಡ್ರೆ ನಮ್ಮ ತೋಟದಲ್ಲಿರೋ ಎರೆಹುಳುಗಳು ಎಲ್ಲಿ ಕಮ್ಮಿ ಆಗ್ತವೆ ಅಂತ ನಾನು ಅದನ್ನು ತರ್ತಾಯಿಲ್ಲ ವರ್ಮಿ ಕಾಂಪೋಸ್ಟ್ನ. ನೀವು ಕೇಳ್ಬೋದು, ವರ್ಮಿ ಕಾಂಪೋಸ್ಟ್ ತಾನೇ, ಅದರಲ್ಲೇನು ಎರೆಹುಳು ಇರಲ್ಲ, ಎಲ್ಲ ಸೋಸ್ಕೊಟ್ಟಿರ್ತಾರೆ ಅಂತ. ಆದರೆ ಮೊಟ್ಟೆಗಳಿರ್ತವೆ. ಆ ಮೊಟ್ಟೆಗಳು ಬಂದು ಇಲ್ಲಿ ಮರಿಯಾಗಿ ಅವುಗಳ ಸಂಖ್ಯೆ ಜಾಸ್ತಿ ಆದರೆ ನಮ್ಮ ದೇಸಿ ಎರೆಹುಳುಗಳು ಎಲ್ಲಿ ಕಾಣೆ ಆಗ್ತವೆ ಅಂತ ನಾವು ತರ್ತಾಯಿಲ್ಲ. ಇದನ್ನು ನೋಡೋಣ. ಇದರ ಒಂದು ಬೇರಲ್ಲಿ ಇಲ್ಲ. ಇದರ ಬೇರಿನಲ್ಲೂ ಇಲ್ಲ. ಈ ಒಂದು ಬುಡದಲ್ಲಿ ಎರೆಹುಳು ಇದೆ, ಅಕ್ಕಪಕ್ಕ ಇರುತ್ತೆ. ಇಲ್ಲಿ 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 ಯಾಕಮ್ಮ ಕಟ್ಟಾದ ನೀನು? ಓ ಗುರು, ಅದು ಆ್ಯಕ್ಚುಲಿ ಕಟ್ಟಾಗ್ಬಿಟ್ಟೈತೆ ಗುರು. ನಾನೇ ಕಟ್ ಮಾಡಿದ್ನಾ ಅಂತ ಅನ್ನಿಸ್ತೈತೆ. ಮೋಸ್ಟ್ಲಿ ಅದು ಬೇರು ತೆಗೆದ್ನಲ್ಲ ಅವಾಗ ಕಟ್ಟಾಗಿರಬೇಕು. ಈ ರೀತಿ ತುಂಬ ಎರೆಹುಳುಗಳು ಇಲ್ಲಿದ್ದಾವೆ. ನಾನು ಹಂಗಾಗಿ ಇಲ್ಲಿಗೆ ಯಾವುದೇ ಒಂದು ವಾಹನ ಕೂಡ ತಗೊಬರಲ್ಲ. ಇದು ರಸ್ತೆ ಅಂತಲೇ ಬಿಟ್ಟಿರೋದು ನಾವು. ಇಲ್ಲಿಗೆ ನಾನು ಯಾವುದೇ ವಾಹನ ಕೂಡ ತರ್ತಾಯಿಲ್ಲ. ರಸ್ತೆನೂ ಕೂಡ ತೋಟ ಥರನೇ ಬಿಟ್ಬಿಟ್ಟಿದ್ದೀನಿ. ಬ್ರಷ್ ಕಟರ್ ಒಂದು ಹೊಡಿತೀನಿ ಅಷ್ಟೇ. ಈ ರೀತಿ ತುಂಬ ಗೊತ್ತಿಲ್ಲದಿರೋದು ನಮಗೆ ಇದೆ. ಇಲ್ಲೆಲ್ಲ ಗೌಜ್ಲಕ್ಕಿದು ಮೊಟ್ಟೆಗಳಿರುತ್ತೆ. ಸುಮ್ಮನೆ ನಾನು ಹೋಗೋದು ಇಲ್ಲ ಆ ಕಡೆಗೆ. ಗೌಜ್ಲಕ್ಕಿ ಮೊಟ್ಟೆಗಳನ್ನ ನಾನು ಎಲ್ಲಿ ತೊಳೆದು ಬಿಡ್ತೀನಿ ಅಂತ. ಮತ್ತು ನವಿಲಿನ ಮೊಟ್ಟೆಗಳು ತುಂಬ ಇದ್ದಾವೆ. ನಾನು ಬ್ರಷ್ ಕಟ್ರ್ ಹೊಡೆದಾದ್ಮೇಲೆ ಯಾವ್ಯಾವ ಜಾಗದಲ್ಲಿ ನವಿಲುಗಳಿರ್ತಾವೋ, ನವಿಲು ಮೊಟ್ಟೆ ಹಾಕಿರುತ್ತೋ, ಅವಾಗ ನಾನು ಬ್ರಷ್ ಕಟ್ರ್ ಹೊಡಿಯುವಾಗ ನವಿಲು ಆರುತ್ತೆ. ಆ ಜಾಗದಲ್ಲಿ ಮೊಟ್ಟೆ ಇದೆ ಅಂತ ಕನ್ಫರ್ಮು. ನಾಲ್ಕೈದು ಮೊಟ್ಟೆ ಇರುತ್ತೆ. ಆ ಜಾಗ ನಾನು ಬ್ರಷ್ ಕಟ್ರ್ ಮಾಡೋಕೆ ಹೋಗಲ್ಲ, ಅಲ್ಲಿಗೆ ಹೋಗೋದೇ ಇಲ್ಲ ಸುಮಾರು ದಿನ. ಮತ್ತು ಈ ರೀತಿ ಒಂದು ಜೀವಿ, ಇದನ್ನು ಏನಂತಾರೆ, ಹಿಂಗೆ ಸುತ್ಕೊಬಿಡುತ್ತೆ. ಇದು ಏನಪ್ಪ ಹೆಸರು ಮರ್ತ್ಕೊಬಿಟ್ಟೆ. ಹಾಂ, ಸಾವಿರ ಕಾಲು ಹಿಂಗೆ ಬೇಗ ಸುತ್ಕೊಬಿಡುತ್ತೆ. ಇದಕ್ಕೆ ಒಂದೊಂದು ಕಡೆ ಒಂದೊಂದು ಕರೀತಾರೆ. ಸಿಕ್ಕಾಪಟ್ಟೆ ನಾಚಿಕೆ ಸ್ವಭಾವದ್ದು. ಇದಕ್ಕೂ ಕೂಡ ಕಣ್ಣು ಕಾಣಲ್ಲ, ಎಲ್ಲ ಅಂದ್ರಲ್ಲಿ ಹೋಗುತ್ತೆ. ಇದು ಇದು ಕೂಡ ಜಾಸ್ತಿ ಕಕ್ಕ ಮಾಡುತ್ತೆ, ತಿಂದು ತಿಂದು ತಿಂದು. ಆ ಕಕ್ಕ ಎಲ್ಲ ಗೊಬ್ಬರನೇ. ಹಂಗಾಗಿ ಇಂಥ ಜೀವಿಗಳು ತುಂಬ ಬಹುಮುಖ್ಯ. ಇದು ಒಂದು ಹಣ್ಣಿನ ಗಿಡ. ಈ ಹಣ್ಣಿನ ಗಿಡಕ್ಕೆ ಸ್ವಲ್ಪ ನಮ್ಮ ಫ್ರೆಂಡ್ ಮನೆಯಿಂದ ತಂದು ಅವನೊಂದೆರಡು ಕುರಿ ಸಾಕಿದ್ದಾನೆ, ಮೇಕೆ, ಟಗರು. ಟಗರು ಗೊಬ್ಬರನ ತಂದು ಹಾಕ್ತೆ. ನೀವು ಪ್ರಾಣಿಯ ಮಲ ಮೂತ್ರ ಏನಿರುತ್ತೋ ಅದೆಲ್ಲ ಗಿಡಕ್ಕೆ ಬೇಕು. ಹಂಗಾಗಿ ನಾವು ಪ್ರಾಣಿ ಮಲಮೂತ್ರನೇ ತಂದು ಹಾಕೋದು. ಯಾಕಂದರೆ ಮನುಷ್ಯನ ಮಲಮೂತ್ರ ಮುಟ್ಟೋಕ್ಕಾಗಲ್ವಲ್ಲ. ಮನುಷ್ಯನ ಮಲಮೂತ್ರ ಅವನು ಹೊರಗಡೆ ಹೋಗ್ತಿದ್ದಾಗ ಅವಾಗ ಅದು ಕೂಡ ಗೊಬ್ಬರ ಆಗಿ ಕನ್ವರ್ಟ್ ಆಗಿ ಭೂಮಿಗೆ ಹೋಗೋದು. ಹಂಗಾಗಿ ಈ ಭೂಮಿ ಮೇಲೆ ಗಿಡಗಳು ಫಸ್ಟ್ ಬಂತು, ಗಿಡಗಳಿಗೆ ಪೋಷಕಾಂಶಗಳಾಗಲಿ ಅಂತ ಪ್ರಾಣಿಗಳ ಆಮೇಲೆ ನೆಕ್ಸ್ಟ್ ಬಂತು ಅನ್ನೋ ಒಂದು ಲಾಜಿಕ್ ಇರ್ಬೋದೇನೋ. ಗಿಡಗಳು ಫಸ್ಟ್ ಬಂದಿರುತ್ತೆ ಆ್ಯಕ್ಚುಲಿ, ಪ್ರಕೃತಿ ಫಸ್ಟ್ ಹುಟ್ಟಿರೋದು, ಆಮೇಲೆ ಮನುಷ್ಯ ತಪ್ಪಿದ್ರೆ ಪ್ರಾಣಿಗಳನ್ನ ಹುಟ್ಟಿಸಿರೋದು. ಅದರ ಮಲ ಏನಿರುತ್ತೆ, ಪ್ರಾಣಿ ಮಲ, ಅದು ಗಿಡಕ್ಕಾಗಲಿ ಅಂತಲೇ ಪ್ರಕೃತಿ ಹುಟ್ಟಿಸಿರೋದು ಅಂತ ಅನ್ಕೋತೀನಿ. ನನಗೆ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ ಇದು.
ಪ್ರಕೃತಿ ನಮಗೆ ತಿನ್ನಕ್ಕೆ ಕೊಡುತ್ತೆ, ಆದರೆ ಅದನ್ನು ನಾವು ಅರಗಿಸಿ ಕೊಡಬೇಕಲ್ಲ, ಅದಕ್ಕೆ ಪ್ರಾಣಿಗಳನ್ನ ಸೃಷ್ಟಿ ಮಾಡಿಸಿರೋದು ಪ್ರಕೃತಿ. ಅರಗಿಸ್ಕೊಟ್ರೆ ಅದು ತಿರ್ಗಾ ಪ್ರಕೃ ಗಿಡಕ್ಕೆ ಹೋಗುತ್ತೆ. ಈ ಒಂದು ಲಾಜಿಕ್ ನೋಡಿ. ಇಲ್ಲಿ ಗೊಬ್ಬರ ಇತ್ತು, ಗೊಬ್ಬರದ ಕೆಳಗಡೆ ಎರೆಹುಳು ಇರಲಿಲ್ಲ. ನಮ್ಮ ತೋಟದಲ್ಲಿ ಬೇರೆ ಕಡೆ ಎಲ್ಲ ಎರೆಹುಳು ಇತ್ತು, ಗೊಬ್ಬರದ ಕೆಳಗಡೆನೇ ಎರೆಹುಳು ಇರಲಿಲ್ಲ. ಹಂಗಂತಂದರೆ ಎರೆಹುಳುಗೆ ಗೊಬ್ಬರ ಇದ್ದರೆ ಬಂದೇ ಬರುತ್ತೆ ಅಂತ ಏನಲ್ಲ, ಸಾವಯವ ತ್ಯಾಜ್ಯ ಏನೇ ಇದ್ರೂ ಬರುತ್ತೆ. ಇಲ್ಲಿ ನನಗೇನು ತೃಪ್ತಿ ಇದೆ ಅಂತಂದರೆ, ನಾನು ಭೂಮಿಗೆ ರಾಸಾಯನಿಕ ಹಾಕ್ತಾಯಿಲ್ಲ, ಮತ್ತು ನನಗೆ ಇದರಿಂದ ಲಕ್ಷ ಲಕ್ಷ ಬರುತ್ತೆ, ಸಾವಿರ ಸಾವಿರ ಬರುತ್ತೆ, ದುಡ್ಡು ಬರುತ್ತೆ ಅನ್ನೋ ಒಂದು ಅಂದಾಜು ಕೂಡ ನಾನು ಮಾಡಿಲ್ಲ. ಈ ಮಣ್ಣಿನ ರಕ್ಷಣೆ ಮಾಡ್ತಾಯಿದ್ದೀನಿ ಅಂತ ನನಗನ್ಸುತ್ತಷ್ಟೆ. ಈ ಮಣ್ಣಿನ ರಕ್ಷಣೆ ಮಾಡ್ತಾ ಇದರಲ್ಲಿ ನೀವು ಸಾವಿರ ಸಾವಿರ ಲಕ್ಷ ಲಕ್ಷ ದುಡಿಮೆ ಮಾಡ್ಬೋದು ಮಾಡೋರಾದರೆ. ಆದರೆ ನನಗೀಗ ಸದ್ಯಕ್ಕೆ ಈ ಮಣ್ಣಿನ ರಕ್ಷಣೆ ಆಗ್ತಾಯಿದೆ ಅನ್ನೋದೊಂದು ಒಂದು ದೊಡ್ಡ ಖುಷಿ ಅಷ್ಟೆ. ನಾನು ಈ ಮಣ್ಣಿಗೆ ಯಾವುದೇ ರೀತಿಯ ಕೆಮಿಕಲ್ ಆಗಲಿ, ಸದ್ಯಕ್ಕೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಏನೂ ಆಗ್ತಿಲ್ಲ, ಕೆಮಿಕಲ್ ಆಗಲಿ ಸದ್ಯಕ್ಕೆ ಆರ್ಗ್ಯಾನಿಕ್ ಆಗಿ ಬರ್ತಾವಲ್ಲ ಗೊಬ್ಬರಗಳು, ಕೊಟ್ಟಿಗೆ ಗೊಬ್ಬರನೇ ಆಗಲಿ ಕುರಿ ಗೊಬ್ಬರನೇ ಆಗಲಿ, ಇವೆಲ್ಲ ನಾನು ಜಾಸ್ತಿ ತಂದು ಹಾಕ್ತಾಯಿಲ್ಲ ಈ ಭೂಮಿಗೆ. ಈ ಭೂಮಿಯನ್ನು ತನ್ನಷ್ಟಕ್ಕೆ ತಾನೇ ಬಿಟ್ಬಿಟ್ಟಿದ್ದೀನಿ. ಕಾಡಲ್ಲಿ ಒಂದು ಭೂಮಿ ಹೇಗಿರುತ್ತೆ ಅದೇ ರೀತಿಯಾಗಿ ಈ ಭೂಮಿ ಇದೆ. ಒಂದೇ ಒಂದು ನವಿಲಿನ ಮೊಟ್ಟೆ. ಇದು ನವಿಲಿನ ಮೊಟ್ಟೆ ಅಂತ ನನಗೆ ಹೆಂಗೆ ಗೊತ್ತಾಯಿತು ಅಂತಂದರೆ, ಈಗ ತಾನೇ ಅವರಮ್ಮ ಆರೋದ್ಲು. ಇದು ನವಿಲಿನ ಮೊಟ್ಟೆ, ಒಂದೇ ಒಂದಿದೆಯಲ್ಲ, ನಾನು ರೇರ್ ಇದೇ ನೋಡಿದ್ದು ಫಸ್ಟು. ಒಂದೇ ಒಂದು ಮೊಟ್ಟೆ ಇರೋದು, ಮೂರು ಇಲ್ಲ ನಾಲ್ಕು ಹಿಂಗಿರ್ತಿತ್ತು. ಎಲ್ಲರೂ ಕೂಡ ಭೂಮಿ ತಾಯಿಯನ್ನು ಸಂರಕ್ಷಿಸಿ ನಾಟಿ ತಳಿ ಎರೆಹುಳು ಸಂರಕ್ಷಕರಾಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.